ಪ್ರೊಡ್ಯೂಸರ್ ಭರತ್ ಗೌಡ್ರು ಅವರು ತುಂಬಾ ಸಿನಿಮಾನ ತುಂಬಾ ಪ್ರೀತಿಸುವಂತ ಪ್ರೊಡ್ಯೂಸರು. ಸಿನಿಮಾ ಅಂದ್ರೆ ಏನ್ ಬೇಕು ಏನು ಎಲ್ಲಾನು ಕೊಡ್ತಾ ಬಂದ್ರು. ಈ ಸಿನಿಮಾಗೆ ಏನ್ ಬೇಕೋ ಪ್ರತಿ ಒಂದನ್ನು ಕೊಟ್ಟಿದ್ದಾರೆ, ಎಲ್ಲೂ ಒಂದ್ ಸಣ್ಣದು ಕಡಿಮೆ ಮಾಡಿಲ್ಲ. ಇದು ಯಾಕೆ ಬೇಕು, ಅದ್ ಯಾಕೆ ಬೇಕು, ಅದನ್ನ ಯಾಕೆ ಮಾಡ್ಬೇಕು, ಯಾಕೆ ಮಾಡ್ತೀರಾ, ಅವೆಲ್ಲ ಒಂದು ಪ್ರಶ್ನೆ ಒಂದಿನೂ ಕೇಳಿಲ್ಲ. ಬರೇ ದುಡ್ಡು ಎತ್ಕೊಂಡ್ ದುಡ್ಡು ಎತ್ಕೊಂಡ್ ಕೊಡ್ತಾ ಇದ್ರು ಅಷ್ಟೇ. ಹಂಗಾಗಿ ಸಿನಿಮಾ ತುಂಬಾ ಚೆನ್ನಾಗಿ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಯ್ತು. ಅದು ನನ್ನನ್ನು ನಂಬ್ಕೊಂಡು ಅಷ್ಟು ಇನ್ವೆಸ್ಟ್ಮೆಂಟ್, ಯಾಕಂದ್ರೆ ನಾವು ಒಬ್ರು ಹೀರೋ, ಈಗ ಕೃಷ್ಣ ಸರ್ ಆಗ್ಲಿ ಈ ತರ ಒಂದು ಹೀರೋ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ, ಬಟ್ ನಮ್ಮ ಮೇಲೆ ಏನೂ ರಿಟರ್ನ್ ಗೊತ್ತಿಲ್ಲದೇನೆ ಅಷ್ಟು ಮಾಡ್ತಾ ಇದಾರೆ. Thank you ಅಣ್ಣ, thank you so much.
ಈ ಚಿತ್ರದಲ್ಲಿ ನಾಯಕ ನಟನೆಯರು ಮೂರು ಜನನ ಅಮ್ಮ? ಇಬ್ಬರೇನಾ? ಏಕಿತ್ತ? ಹಾ, ಆಯ್ತಪ್ಪ, ಓಕೆ. ನೋಡ, ಅಲ್ಲಿ ಇನ್ನೂ ಸಮಾಧಾನ ಇಬ್ಬರೇ. ಒಳ್ಳೇದಾಗಲಿ ಎಲ್ರಿಗೂ. ಚೆನ್ನಾಗಿ ಮಾಡಿದ್ದೀರಿ ಸಾಂಗ್, ಸೂಪರ್ ಚೆನ್ನಾಗಿ ಮಾಡಿದ್ದೀರಿ. ಚಿತ್ರದ ತಿರುಳು ಬೇಕು ಪ್ರಶ್ನವ್ರಿಗೆಲ್ಲ. ನಮ್ಮೆಲ್ಲರ ಆಶೀರ್ವಾದ ಸ್ನೇಹ ಇದ್ದೇ ಇರುತ್ತೆ. ಕೆಂಪೇಗೌಡರು ಚೆನ್ನಾಗಿರ್ಲಿ. ಹೊಸಬ್ರು ಯಾರೇ ಬಂದ್ರು ಅವರು ಈಗ ಒಂದು ಮೆಟ್ಲು ಮೇಲೆ ಬಂದಿದ್ದಾರೆ. ಸಹನಟರಾಗಿದ್ದವರು ಇವಾಗ ಹೀರೋ ಆಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ನಿರ್ಮಾಪಕರಿಗೆ ಆ ಪಿಕ್ಚರ್ ಹಾಕಿರೋ ಕಾಸು ವಾಪಸ್ ಬರಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊತೀನಿ. ನನ್ನ ಪಾತ್ರದ ಬಗ್ಗೆ ನೀವೇನು ಹೇಳಬೇಡಿ ಅಂತ ಹೇಳಿದ್ದಾರೆ, ಅದರಿಂದ ಅದರ ಬಗ್ಗೆ ನಾನು ರಿವೀಲ್ ಮಾಡಲ್ಲ.
ಸೊ ಚಿತ್ರ ಡೆಫಿನೆಟ್ಲಿ ಅಂತ ಒಳ್ಳೆ ಕಲಾವಿದರು, ಅಂತ ಟೆಕ್ನಿಷಿಯನ್ಸ್ ಎಲ್ಲ ಸೇರಿರುವಂತ, ಪ್ಲಸ್ ಒಂದು ಒಳ್ಳೆ ಹೃದಯ ಇರುವಂತ ನಿರ್ಮಾಪಕರು ಸೇರಿದ್ದಾರೆ, ಅಂಡ್ ಹಸಿವು ಇರುವಂತ ಕೆಂಪೇಗೌಡರು ಎಲ್ಲ ಸೇರಿ ಮಾಡಿರೋದ್ರಿಂದ ಡೆಫಿನೆಟ್ಲಿ ಒಂದು ಒಳ್ಳೆ ಚಿತ್ರ ಆಗುತ್ತೆ. ಇಡೀ ತಂಡಕ್ಕೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಎಲ್ಲರಿಗೂ.
ಏನೇ ನಾವು ಕಟ್ಲೆ ಅಂತ ಸಿನಿಮಾ ನಾವು ಸ್ಟಾರ್ಟ್ ಮಾಡಿದಾಗ, ವಿಧಾ ಬಂದು ನಮ್ಗೆ ಹೇಳಿದಾಗ, ಸ್ಟೋರಿ ಕೇಳಿದಾಗ ನಾವು ಫಸ್ಟ್ ಅಂದ್ಕೊಂಡಿದ್ದೆ ಕೆಂಪೇಗೌಡರು ನಾನು 10 ವರ್ಷದಿಂದ ಪರಿಚಯ ಇರೋದ್ರಿಂದ ಕೆಂಪೇಗೌಡರ ಕೈಲೇ ಮಾಡಿಸ್ಬೇಕು ಅಂತ. ತುಂಬ ಚೆನ್ನಾಗಿ ಎಲ್ಲ ಇಷ್ಟಪಟ್ಟು ಚೆನ್ನಾಗಿರೋ ಒಂದು ಸಿನಿಮಾ ಮಾಡಿದ್ದೀವಿ. ಎಲ್ಲ ಕನ್ನಡ ಪ್ರೇಮಿಗಳು ಸಿನಿಮಾನ ಪ್ರೋತ್ಸಾಹ ಮಾಡಿ ಕೆಂಪೇಗೌಡರಿಗೂ ಒಂದು ಸಪೋರ್ಟ್ ಮಾಡಿ ಅವರು ಒಂದು ಹೀರೋ ಆಗಿ ಇಲ್ಲಿ ನೆಲ ಕಚ್ಚಿ ನಿಲ್ಲಬೇಕು ಅನ್ನೋದು ನಮ್ಮ ಒಂದು ಆಸೆ.
ಇವತ್ತು ನಿರ್ಮಾಪಕರಾದ ಭರತ್ ಗೌಡರು ಬಂದು ಒಂದು ಸಿನಿಮಾ ಮಾಡೋಣ ಅಂತ ಕೆಂಪೇಗೌಡರ ಜೊತೆ ಕೈ ಜೋಡಿಸಿ, ಅಂದ್ರೆ ಒಂದು ಒಳ್ಳೆ ಟೀಮ್ನ ಕಟ್ಕೊಂಡು ನಾವೆಲ್ಲ ಒಂದೊಂದು ಟೆಕ್ನಿಷಿಯನ್ಸ್ನ ಸೇರಿಸ್ಕೊಂಡು ಒಂದು ಕಥೆ, ನಿರ್ದೇಶನ, ಕ್ಯಾಮ್ರಾಮೆನ್ನು, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಸೇರಿಸ್ಕೊಂಡು ಬರ್ತಾರೆ. ಇದಾದ್ಮೇಲೆ ಒಂದಷ್ಟು ಹೊಸಬ ನಿರ್ಮಾಪಕರು ಬಂದ್ಮೇಲೆ ಅವ್ರಿಗೊಂದು ಅನುಭವ ಆಗುತ್ತೆ, ಇಂಥ ಚಿತ್ರತಂಡ ಈ ತರ ಸೇರ್ಕೊಂಡು ನಮಗೊಂದು ಸಿನಿಮಾ ಮಾಡ್ಕೊಡ್ತಾರೆ, ಯಾವ ರೀತಿ ಮಾಡ್ಕೊಡ್ತಾರಪ್ಪ ಅಂತ. ಸೊ ಈ ಒಂದು ಜರ್ನಿ ಸ್ಟಾರ್ಟ್ ಆದ್ಮೇಲೆ ಅವ್ರಿಗೆ ಆಗುವಂತಹ ಅನುಭವ ಏನಿದೆ ಅಲ್ಲ, ಅದು ಇನ್ನು ಮುಂದಿನ ಒಂದು ನಿರ್ಮಾಪಕರು ಯಾರು ಬರ್ತಾರಲ್ಲ ಇವ್ರ ಕಡೆಯಿಂದ, ಅದಕ್ಕೆಲ್ಲ ಈ ಟೀಮ್ ಕಾರಣವಾಗುತ್ತೆ. ಈ ಒಂದು ಭಯ ನಮ್ಮಲ್ಲಿ ಇರುತ್ತೆ.
ಸೊ ಒಂದು ಸ್ಪೆಷಲ್ ಕಾಮಿಡಿ ಟೈಮಿಂಗ್ ಇರೋಂಥ ಒಬ್ರು ಕಲಾವಿದರು ಕೆಂಪೇಗೌಡ ಸರ್. ನಾನು ನೋಡ್ದಂಗೆ ಬಹಳ ಹತ್ತಿರದಿಂದ ಸಖತ್ ಕಾಮಿಡಿ ಸೆನ್ಸ್ ಇದೆ. ಅಂಡ್ ಅವರು ನಾಯಕ ನಟರಾಗಿ ಅಭಿನಯಿಸ್ತಾ ಇದ್ದೀನಿ ಅಂದ ತಕ್ಷಣನೇ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹೇಳಿದೆ, ಏನಾರ ಇದ್ರೆ ಹೇಳಿ, ಖಂಡಿತ ನನ್ನ ಕಡೆಯಿಂದ ನಾನು ಯಾವತ್ತೂ ಒಂದು ಹೆಜ್ಜೆ ಮುಂದಿರ್ತೀನಿ ಅಂತ.
ಸ್ವಲ್ಪ ದಿನಗಳ ನಂತರ ಭರತ್ ಸರ್ ಜೊತೆ ಬಂದರು ಒಂದು ಸಾಂಗ್ ಮಾಡೋಣ ಅಂತ. ಅಂಡ್ ಬಹಳ ಖುಷಿ ಆಯಿತು. ಅಂಡ್ ಇವತ್ತು ಸಾಂಗ್ ನಿಮ್ಮ ಮುಂದೆ ಇದೆ. ಅಂಡ್ ಮೋಹನ್ ಸರ್ ಕೊರಿಯೋಗ್ರಫಿ ಮಾಡಿರೋಂಥ ಸಾಂಗ್.
ತುಂಬಾ ಒಂದು ಫ್ಯಾಷನ್ ಇರೋ ನಿರ್ಮಾಪಕರು. ಕನ್ನಡ ಚಿತ್ರರಂಗಕ್ಕೆ ಮುಂದೊಂದು ದಿನ ಅವರ ಹೆಸರು ಅಜರಾಮರ, ಅದಂತೂ ಗ್ಯಾರಂಟಿ. ಯಾಕಂದ್ರೆ ಅವರೆಲ್ಲ ಅಷ್ಟೊಂದು ಕಲಾದೇವಿಯ ಒಂದು ಅಂಶ ಇದೆ. ಪ್ರತಿ ಹಂತದಲ್ಲೂ ಪ್ರತಿಯೊಂದು ತಿಳ್ಕೊಂಡಿದ್ದಾರೆ. ನಾವು ಅನ್ಕೋಬಹುದು ನಿರ್ಮಾಪಕರಂದ್ರೆ ಬರ್ತಾರೆ, ದುಡ್ಡು ಹಾಕ್ತಾರೆ, ಹೋಗ್ತಾರೆ ಅಂತ. ಬಟ್ ಅವ್ರ ಆ ಥರ ಅಲ್ಲ, ಪ್ರತಿಯೊಂದು ತಿಳ್ಕೊಂಡಿದ್ದಾರೆ.
ಪ್ರೀತಿಯ ಕೆಂಪೇಗೌಡರು, ಅವ್ರ ಬಗ್ಗೆ ನಮ್ಗಿರೋ ಪ್ರೀತಿ ಸ್ನೇಹ ಇಲ್ಲೆಲ್ಲರನ್ನೂ ಕರೆದು ಕೂರಿಸಿದೆ. ಯಾಕಂದ್ರೆ ಹಲವಾರು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀವಿ ಅವ್ರು ಪಟ್ಟಿರೋಂಥ ಶ್ರಮ. ಒಂದು ಸಣ್ಣ ಸಣ್ಣ ಪಾತ್ರಗಳಲ್ಲಿ ಮಾಡ್ಕೊಂಡ್ ಬಂದವರು ಒಬ್ಬ ನಾಯಕನಾಗಿ ಬೆಳೀತಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ಖುಷಿ ಇದೆ. ಅವ್ರು ಒಳ್ಳೇದಾಗ್ಲಿ, ಆಲ್ the best. ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ. ಭರತ್ ಗೌಡ್ರೆ, ಒಬ್ಬ ನಾಯಕ ನಟನ ಮೇಲೆ ಭರವಸೆ ಇಟ್ಟು ಈ ತರದ ಎಕ್ಸ್ಪೆರಿಮೆಂಟ್ಸ್ ಆದಾಗ್ಲೇನೆ, ಇದಕ್ಕೆ ಒಳ್ಳೆ ಕಲಾವಿದ, ಒಬ್ಬ ಒಳ್ಳೆ ಕಲಾವಿದನ್ನ ನಂಬಿ ನೀವು ನಾಯಕ ನಟನಾಗಿ ಮಾಡಿ ಈ ತರದ ಒಂದು ಸಿನಿಮಾನ ಕೊಟ್ಟಿದ್ದೀರಾ. ಆಡಿಯನ್ಸ್ಗೆ ತುಂಬಾ ಒಳ್ಳೆ ಭರವಸೆ ಮೂಡಿಸುತ್ತೆ. ಇಂಡಸ್ಟ್ರಿಯಲ್ಲಿ ಈ ತರ ಸಾಕಷ್ಟು ಜನ ಆಸೆ ಇಟ್ಕೊಂಡು ಬಂದಿರುವಂತ ಕಲಾವಿದರಿಗೆ ನಿಜವಾಗ್ಲೂ ಈ ತರದ್ದು ಒಳ್ಳೆ ದಾರಿಯಲ್ಲಿ ಇದನ್ನ ಸಾಗಿಸಿದ್ದೀರಾ. ನಿಮಗೆ ಒಳ್ಳೇದಾಗ್ಲಿ.
ಸೊ ಭಾಳ ವರ್ಷಗಳಿಂದ ನಾನು ನೋಡಿದಾಗೆ ಸಣ್ಣ ಸಣ್ಣ ಪಾತ್ರಗಳಲ್ಲಿ ಮಾಡಿಕೊಂಡು ಎಷ್ಟೋ ದಿನ ನನ್ನ ಸ್ಟುಡಿಯೋನಲ್ಲಿ ಮೂಲೆಯಲ್ಲಿ ಕೂತಿರ್ತಿದ್ದ ಕೆಂಪೇಗೌಡ ಇವತ್ತು ನಾಯಕನ ಮಟ್ಟಕ್ಕೆ ಬೆಳೆದಿದ್ದಾನೆ. ಅವರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡ್ತಾ ಇರುವಂಥ ಯುವ ನಿರ್ಮಾಪಕ ಭರತ್ ಗೌಡ, ಅವರಿಬ್ಬರಿಗೂ ಒಳ್ಳೆಯದಾಗಬೇಕು.